ಅನ್ನುವಂಥದ್ದು. ಇಲ್ಲಿ ಕಿಶೋರ್ ಅನ್ನುವಂತ ಒಬ್ಬ ಅಯೋಗ್ಯ ಸಬ್ ಇನ್ಸ್ಪೆಕ್ಟರ್ ಇದ್ದಾನೆ. ಇವನು ಒಂದು ಜನರನ್ನ ಸುಲಿಗೆ ಮಾಡೋದು. ಆಯ್ತು, FIR ಮಾಡಿ, FIR ಮಾಡಿ, ನಮ್ಮಲೆ ಮಾಡ್ರಿ, FIR ಮಾಡ್ರಿ, FIR ಮಾಡ್ರಿ. ನನ್ಗೊಂದ್ ತಲೆ ನಿಮ್ಗೊಂದ್ ತಲೆ ಏನ್ರಿ? 2 ವಾರ ಆಯ್ತು ನಿಂತ್ಕೊಂಡಿಲ್ಲ, ಕರೀರಿ ಅವ್ರನ್ನ.
ಮಾಡಿ ಮಾಡಿ.
2 ವಾರ ಆಯ್ತು ತಂದಿಲ್ಲ. ಅದೇ ಬೀದಿಗೆ ಬರೋವರೆಗೂ ಬರಲ್ಲ ನೀವು. ನಾನೇ ಮಾತಾಡಿ ನಿಮ್ಮ ಹತ್ರ. ಕರ್ಸಿ ನಿಮ್ ಸಬ್ ಇನ್ಸ್ಪೆಕ್ಟರ್ ಕರ್ಸಿ. ಇದು ಮಾಮೂಲಿ ಮಾತಾಡೋದಪ್ಪ.
ಹಂಗಾದ್ರೆ ನೀವೇನ್ ಮಾಡ್ತಾ ಇದೀರಿ ಬರಕ್ಕೆ?
ಇಲ್ಲ, ನಮಗ್ ದೌರ್ಜನ್ಯ ಆಗಿರೋದು. ಕಂಪ್ಲೇಂಟ್ ಕೊಡಕ್ ಬಂದ್ರೆ ಕಾಸು ಕೇಳ್ತಾವ್ರೆ, 50,000 ಕೊಟ್ಟಾನೆ ಅಂತ. ಇಲ್ಲ, ನಮ್ಗೆ ಎಲ್ಲ ದೌರ್ಜನ್ಯ ನಡೀತಾ ಇರೋದು ನೋಡಿ. ಪಾಪ ಅವ್ರ ಹೆಣ್ಮಕ್ಳೆಲ್ಲ 3-4 ದಿವಸದಿಂದ ಬಂದು ಓಡಾಡ್ತಾ ಇದ್ದಾರೆ.
ಮೇಡಮ್ ಬನ್ನಿ ಬನ್ನಿ.
ಎಲ್ಲ ದೌರ್ಜನ್ಯ ಮಾಡ್ತಾ ಇದ್ದೀರಾ, ಭ್ರಷ್ಟಾಚಾರ ನಡೀತಾ ಇದೆ ಇಲ್ಲಿ. ಅಲ್ಲ, ಫ್ರೀಡಂ ಪಾರ್ಕ್ ಅಲ್ಲ ಇದೆ ಸ್ಟೇಷನ್, ಸ್ಟೇಷನ್ ಫ್ರೀಡಂ ಪಾರ್ಕ್ ಅಲ್ಲಿ ಇದೆಯಾ? ಎಲ್ಲಾರ್ಗು ದೌರ್ಜನ್ಯ ಮಾಡ್ತಾ ಇದ್ದೀರಾ, ಬೇಕೇ ಬೇಕು.
ಇಲ್ಲ ಪರವಾಗಿಲ್ಲ ಪರವಾಗಿಲ್ಲ, ನಾವ್ ಹಿಡ್ಕೊಂತ ಬಿಡಿ. ಏನಿಲ್ಲ ಇಲ್ಲ.
ಮಾಡ್ಬೋದು.
ಇಲ್ಲ ಪರವಾಗಿಲ್ಲ ಬಿಡಿ ಸರ್, ಪರವಾಗಿಲ್ಲ ಪರವಾಗಿಲ್ಲ, ಎಲ್ಲ ಅಡ್ವೊಕೇಟ್ಸ್ ಇರೋದು ಪರವಾಗಿಲ್ಲ.
ಏನ್ ಇವಾಗ ಏನ್ ಸಮಸ್ಯೆ ಹೇಳ್ಬೇಕು.
ಈಗ ಒಂದು ಈಗ ಆಯ್ತು ಹೇಳಿ. ಈಗ ಮೊದಲಿಂದ ಹೇಳ್ಬಿಡಿ ಕತೆ. ಬಹುಶಃ ನಿಮ್ಗೆ ಗೊತ್ತಿದೆ, ಇದು ಮೊದಲೇ ಒಂದು ಮಾತ್ರ ಬಂದಿತ್ತು ಒಂದು ಕತೆ.
ಇಲ್ಲಿ ನಮ್ಮ ಇರ್ಲಿ ಬಿಡಿ ಸರ್, ಅದೇನಾಗಲ್ಲ, ಅದೇ ಸಮಸ್ಯೆ ಆಗಲ್ಲ ಬಿಡಿ ಸರ್, ಅದೇ ಸಮಸ್ಯೆ ಅಲ್ಲ.
ಹಾ, ಏನು ತಪ್ಪಿಲ್ಲ, ಇದು ಪಬ್ಲಿಕ್ ಆಫೀಸ್ ಇದು. ಅದೇನಿಲ್ಲ, ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ ಬಿಡಿ ಸರ್, ಏನಾಗಲ್ಲ ಬಿಡಿ, ಏನಾಗಲ್ಲ ಬಿಡಿ, ಏನಾಗಲ್ಲ.
ಇದು ನಿಮ್ ಸ್ಟೇಷನ್ ಹೊಸದೇನಲ್ಲ ನಮ್ಗೆ ಗೊತ್ತಿದೆ.
ಆಯ್ತಾಯ್ತು.
ಯಾವ ಆಫೀಸ್ ಯಾರು ಯಾರ ಹತ್ರ ಹೆಂಗ್ ಕೆಲಸ ಮಾಡ್ತಾರೆ ನಮ್ಗೂ ಚೆನ್ನಾಗಿ ಗೊತ್ತಿದೆ.
ಆಯ್ತು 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 ಆಯ್ತು.
ಹೈದರಾಬಾದ್ ಈಗ ಬೇಸಿಕಲಿ ಏನಾಗಿದೆ ಅಂದ್ರೆ, ಬಹುಶಃ ನಿಮ್ಗೆ ಗೊತ್ತಿದೆ, ಇಲ್ಲಿ ಒಂದು ಪ್ರಕರಣ ಆಗುತ್ತೆ. ಇಲ್ಲಿ ಏನಂದ್ರೆ, ಒಬ್ಬ ಯಾರಿಗೋ ದುಡ್ಡು ಮೋಸ ಮಾಡಿದ್ದಾನೆ ಅಂತ ಹೇಳಿ ಒಂದು ಪ್ರಕರಣ ಬರುತ್ತೆ. ನೀವು ಅದು ಸಿವಿಲ್ ಬರುತ್ತೆ, ಬರಲ್ಲ ಅಂತ ಹೇಳಿ ಕಳಿಸ್ತೀರಿ.
ದುಡ್ಡು ಮೋಸ ಆಗಿರೋದಂದ್ರೆ ಬಿಸ್ನೆಸ್ ಮಾಡೋಣ ಅನ್ನೋದು ಚೀಟ್ ಮಾಡಿರೋದು, ಚೀಟ್ ಮಾಡಿರೋದು.
ಬಿಸ್ನೆಸ್ ಅಲ್ಲ, ಚೀಟಿಂಗ್ ಮಾಡಿರೋದು ಅವನು. ಬಿಸ್ನೆಸ್ ಅಲ್ಲ, ಚೀಟಿಂಗ್ ಮಾಡಿರೋದು ಅವ್ನು ಬೇಕು ಅಂತ. ಅದು ನಿಮ್ಮ ಹತ್ರ ಬರುತ್ತೆ, ನೀವು ಸಿವಿಲ್ ಅಂತ ಕಳಿಸ್ತೀರಿ, ಅದು ಮುಗಿದೋಯ್ತು ಅಲ್ಲಿಗೆ. ಆಮೇಲೆ ನನ್ನ ಹತ್ರ ಬರ್ತಾರೆ ಅವ್ರು, ಹುಡುಗ, ಸರ್ ನಂಗೆ ಈ ಥರ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ. ನಾನೇನ್ ಮಾಡ್ತೀನಿ, ಅವನ್ನ ಕರ್ಕೊಂಡು ಹೋಗಿ, ಯಾಕಂದ್ರೆ ಇವ್ನು ಶೆಡ್ಯೂಲ್ ಕಾಸ್ಟ್ ಹುಡುಗ, ಅವ್ನು ಚೀಟು ಮಾಡಿದ್ದಲ್ದೇ ಇವನ್ನ ಜಾತಿ ನಿಂದನೆ ಮಾಡಿರ್ತಾನೆ. ಹುಡುಗನ ದುಡ್ಡು ಕೇಳೋದಕ್ಕೆ ಹೋಗೋದಕ್ಕೆ ಕೆಟ್ಟ ಕೆಟ್ಟ ಬೈದಿರ್ತಾನೆ. ನಾನೇ ಅದಕ್ಕೆ ಕರ್ಕೊಂಡು ಹೋಗಿ DYS ಹತ್ರ ಕೂರಿಸ್ಬಿಟ್ಟು ಕಂಪ್ಲೇಂಟ್ ಮಾಡಿಸ್ತೀನಿ. ನಾನೇ ಮಾಡಿಸ್ತೀನಿ ಕಂಪ್ಲೇಂಟ್. ಕಂಪ್ಲೇಂಟ್ ಮಾಡಿದ ತಕ್ಷಣ ಏನಾಗುತ್ತೆ, ಅವರು ಆಟೋಮೆಟಿಕ್ ಆಗಿ ಅವ್ರನ್ನ ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಅವ್ರನ್ನ ಫೋನ್ ಮಾಡಿದ್ದಾರೆ, ಬನ್ನಿ ಇಲ್ಲಿ ಎನ್ಕ್ವೈರಿ ಮಾಡಿ ಅಂತ. ಅವ್ನು ನಾನು ಇಲ್ಲಿಲ್ಲ, ಬಾಂಬೆಲಿ ಇದ್ದೀನಿ, ಅಲ್ಲಿದ್ದೀನಿ ಸರ್, ನಿಧಾನಕ್ಕೆ ಬರ್ತೀನಿ ಸರ್ ಅಂತ ಹೇಳೋದು. ಹಂಗೆ ಹೇಳ್ಬಿಟ್ಟು ಅವನೇನ್ ಮಾಡೋದು, ಇಲ್ಲಿ ಬರ್ತಾನೆ ನಿಮ್ಮ ಸ್ಟೇಷನ್ಗೆ. ನಿಮ್ಮ ಸ್ಟೇಷನ್ ಬಂದು ಯಾರು ನಾವು DC ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದ ಹುಡುಗ, ಅವನ ಮೇಲೆ ಬಂದು ಅವ್ರ ಹೆಂಡತಿ ಕೈಯಲ್ಲಿ ಕಂಪ್ಲೇಂಟ್ ಕೊಡಿಸ್ತಾರೆ. ನಮ್ಮ ಮನೆ ಹತ್ರ ಬಂದು ನಮ್ಮನ್ನ ಎದುರಿಸಿದ್ರು, ಬೆದರಿಸಿದ್ರು ಅಂತ. ಇವ್ರು ಅಲ್ಲಿ ಹೋಗೂ ಇಲ್ಲ, ಯಾಕಂದ್ರೆ ನಾವು ಬಿಟ್ಬಿಟ್ರಿ, ನೀವು ಯಾವಾಗ ಸಿವಿಲ್ ಅಂದ್ಬಿಟ್ರೆ ನಾವು ಕತೆ ಮುಗಿದೋಯ್ತು. ಅದಕ್ಕೆ ನಾವು ನೆಕ್ಸ್ಟ್ ಸ್ಟೆಪ್ ಪರ್ಸೀವ್ ಮಾಡಿದ್ವಿ. ಆಯ್ತು, ಇಲ್ಲಿ ಬಂದು ಫಾಲ್ಸ್ ಕಂಪ್ಲೇಂಟ್ ಕೊಟ್ಟವನು. ಆವಾಗ ಇದನ್ನ ಕರೀತಾರೆ ಈ ಹುಡುಗನ, ಯಾರೋ ನಿಮ್ಮ ಕಿಶೋರ್. ಕರೆದ್ಬಿಟ್ಟು ನೇರವಾಗಿ ಹೇಳ್ತಾರೆ, ನಿನ್ ಮೇಲೆ ಹಿಂಗ್ ಕಂಪ್ಲೇಂಟ್ ಬಂದಿದೆ. ಅವನು ಕತೆ ಎಲ್ಲ ಹೇಳ್ತಾನೆ, ಪಾಪ ಹಿಂಗಾಗಿದೆ ಹಿಂಗೆ. ಏಯ್ ಅದೆಲ್ಲ ಹೇಳ್ಬೇಡ ನನಗೆ, ಸುಮ್ಮನೆ ಸೆಟಲ್ ಮಾಡ್ಕೊ, ನಾವು ಕಳಿಸ್ತೀವಿ, ಅವ್ರ ಮಾತಾಡ್ತಾರೆ ಹೋಗು ಅಂದ್ಬಿಟ್ಟು ಯಾರೋ ಒಬ್ಬನ ಕರೆಸ್ತಾರೆ ಜೊತೆಲಿ. ಅವನು ಸಾಹೇಬ್ರು 50,000 ಕೇಳೋರೆ, ಕೊಟ್ಬಿಡು, ಇಲ್ಲ ಅಂದ್ರೆ ನಿನ್ ಮೇಲೆ FIR ಹಾಕಿ ರೌಡಿ ಶೀಟ್ ಓಪನ್ ಮಾಡ್ತಾರೆ. ಇದೇ ಮಾತಾಡ್ತೀವಿ
ಅಂತ ಯಾರು ಎಕ್ಸೈಸ್ ಅಲ್ಲಿ ಹೇಳಿದಾರ?
ಅಲ್ಲ, ನಿಮ್ ಡಿಪಾರ್ಟ್ಮೆಂಟ್ ಅವರೇ, ನಿಮ್ ಡಿಪಾರ್ಟ್ಮೆಂಟ್ ಅವರೇ, ಎಕ್ಸೈಸ್ ಅಲ್ಲ, ನಿಮ್ ಡಿಪಾರ್ಟ್ಮೆಂಟ್ ಅವರೇ ಹೇಳಿದ್ದಾರೆ. ಇವ್ರು ಹೇಳ್ ಕಳ್ಸೋದು, ಇವ್ರ ಹತ್ರ ನಿಮ್ಗೆ ಏನ್ ಮಾಡ್ಬೇಕಂತ ಹೇಳ್ತಾರೆ, ಕೇಳ್ಕೊಂಡಂಗ್ ಮಾಡಂತ ಹೇಳ್ ಕಳಿಸ್ತಾರೆ. ಅವರು ಬಂದು 50,000 ರೂಪಾಯಿ. ಆಮೇಲೆ ಆ ಪಾಪ ಹುಡುಗ, ಸರ್ ನನ್ ಡ್ರೈವರ್, ನನಗೆ ಅಷ್ಟು ದುಡ್ಡು ಆಗಲ್ಲ, ನಂಗೆ ಅಷ್ಟು ದುಡ್ಡು ಏನಾಗಲ್ಲ ಬಿಡಿ, ಏನಾಗಲ್ಲ.
ಇಲ್ಲ ಬಿಡಿ ಸರ್, ಅದೇನಾಗಲ್ಲ ಬಿಡಿ ಸರ್, ಅದೇನಾಗಲ್ಲ ಬಿಡಿ ಸರ್. ಹಾ, ಅದೇನಾಗಲ್ಲ ಬಿಡಿ.
ಆದ್ರೂ ನಾವು ಮರ್ಯಾದೆ ಇವೆಲ್ಲ ಇವೆಲ್ಲ ಮಾಡಬಾರ್ದು ಕೆಲಸ ಮಾಡಕ್ ಹೋಗಿರ್ಬೇಕು ಇವೆಲ್ಲ.
ಒಬ್ರು ಮಾತಾಡಿ, ಒಬ್ರೊಬ್ರಾಗಿ ಮಾತಾಡಿ.
ಅದನ್ನ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಎಸ್ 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 ಆಗುತ್ತೆ.
ಯಾರ ಮಿಸ್ಟೇಕ್ಸ್ ಇದ್ರೆ ಅವ್ನ ಮೇಲೆ ಏನ್ ಕ್ರಮ ಆಗ್ಬೇಕಾಗ್ತದೆ, ಆಯ್ತಾ?
ಅದಾದ್ಮೇಲೆ ಆ ಹುಡುಗ, ನಾನು ಡ್ರೈವರ್ ಸರ್, ನಾನು ಪಾಪ ಅಷ್ಟು ದುಡ್ಡಿಲ್ಲ ಅಂದಾಗ ಇನ್ನೊಂದೇನೋ ಅಮೌಂಟ್ ಹೇಳ್ತಾರಂತ. ಅವ್ನ ಪಾಪ ಅಲ್ಲಿಂದ ಏನ್ ಮಾಡ್ತಾನೆ, ಆಚೆ ಬರ್ತಾನೆ. ನಾನು ಆಯ್ತು, ನಾನು ಬರ್ತೀನಿ, ನೀನು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಅಂತ ಬರ್ತಾನೆ. ನನ್ನ ಹತ್ರ ಬಂದ ಪಾಪ ಮತ್ತೆ ಹುಡುಗ, ಅಣ್ಣ ಹಿಂಗೆ ಪೊಲೀಸವ್ರು ಕರ್ಸಿದ್ರು, ನಾನು ಹಿಂಗೆ ಎದುರಿಸ್ತವ್ರೆ, ಏನ್ ಮಾಡೋದು? ಆಯ್ತು ನಾನು ಬರ್ತೀನಪ್ಪ. ಒಂದಿನ I was busy with some other program. ನಾನು ನಿನ್ನೆ ಬಂದೆ. ನಿನ್ನೆ ಬಂದ್ರೆ ನಾನು ಬೆಳಗ್ಗೆ 11 ಗಂಟೆಗೆ ಬಂದಿದ್ದೀನಿ. 11ರಿಂದ 12:30ವರೆಗೂ 1.5 ತಾಸು ಖಾಲಿ ನಿಮ್ಮ ASI Parameshwar ಅಂತಾರಲ್ಲ, ಅವ್ರನ್ನ ಕೇಳೋದಕ್ಕೆ ಫೋನ್ ಮಾಡಿದ್ರು ಅವರು. ಆಮೇಲೆ ಅವರೆಲ್ಲ ಇಲ್ಲ ಏನೋ ಸೆಕೆ ಯಾರೋ ಮಿನಿಸ್ಟರ್ ಬಂದೋಬಸ್ತಲ್ಲಿದ್ದೀನಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ ಅಂತ.
ಬಂದೋಬಸ್ತ್.
ಮತ್ತೆ ನಮ್ಮ ಸ್ನೇಹಿತರೆಲ್ಲ ನಾವು ಹೋಟ್ಲಿಗೆ ಹೋಗಿ ಟೀ ಕುಡ್ಕೊಂಡು ಮತ್ತೆ ಮುಕ್ಕಾಲು ಗಂಟೆ ಬಿಟ್ಕೊಂಡು ಬಂದ್ವಿ. ಮತ್ತೆ ಅರ್ಧ ಗಂಟೆ ವೇಟ್ ಮಾಡಿದ್ವಿ, ಮತ್ತೆ ಇಲ್ಲ. ಮತ್ತೆ ಒಂದು ಹಾಫ್ ಅನ್ ಅವರ್ ಬಿಟ್ಕೊಂಡ್ ಬಂದ್ವಿ. ಮತ್ತೆ ಒಂದ್ ಕಡೆ ಹೋಗಿ ಮತ್ತೆ ಬರ್ತೀವಿ, ಮತ್ತೆ ಬರ್ತೀವಿ. ಇಲ್ಲಿ ಬಂದ ತಕ್ಷಣ ಇಲ್ಲಿ ಕೇಳಿದ್ರೆ, ಸರ್ ಈಗ ಬಂದ್ರು ಮತ್ತೆ ಊಟಕ್ಕೆ ನಮಗ್ ಬರಕ್ ಕೇಳಿದಾರೆ.
ಅಲ್ಲ, ನಾನಿದ್ನಲ್ಲ, you could have met me.
ಈಗ ಅವ್ರು ಹೇಳಿದ್ರೆ ನಾನು ಬರ್ತೀನಿ ಅಂತ, because case is with him,
Okay, I am the ನಾನೇ ಇಲ್ಲಿ ಹೆಡ್ ಇರ್ಬೇಕಾ, ನನ್ ಭೇಟಿ ಆಗ್ಬೋದಾಯ್ತಲ್ಲ.
the case is with him sir. ಈಗ ದುಡ್ಡು ಕೇಳಿದ್ರೆ ಆತ್ಮ, ನಾನು ಆತ್ಮ ಕ್ಲಾರಿಫೈ ಮಾಡ್ಕೋಬೇಕು, ನಾನು ಸುಮ್ಮನೆ ಏಕ್ದಮ್ ಮಾತಾಡೋದು ಬೇಡ ಅಂತ. ಆಮೇಲೆ ಆಯ್ತಾ, ಅದು ಮುಗೀತು. ಮತ್ತೆ ನಾವೇನ್ ಮಾಡಿದ್ವಿ, ಆಯ್ತು 1 ಅವರ್ ಬಿಟ್ಕೊಂಡ್ ಬಂದಿದ್ವಿ, ಊಟಕ್ಕೆ ಹೋಗಿದ್ದೀನಿ ಬರ್ತೀನಿ. ಮತ್ತೆ ನಾವು ನಮ್ಮ ಸ್ನೇಹಿತರು DCR ಅಲ್ಲಿ ಇನ್ನೊಂದು ಯಾವ್ದೋ FIR ಮಾಡಿಸ್ಬೇಕಾಗಿತ್ತು. DCR ಅಲ್ಲಿ ಕೂತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ACP ಹತ್ರ ಕೂತ್ಕೊಂಡು ನಾವು FIR ಮಾಡಿಸ್ತಾ ಇದ್ವಿ. ಅದೊಂದು 2-3 ಗಂಟೆ ಆಯ್ತು FIR ಮಾಡೋದು. FIR ಆಯ್ತು, ಫೋನ್ ಬಂತು ಕಿಶೋರಿಂದ, ಎಲ್ಲಿ ಬರ್ತೀನಿ ಅಂತ ಬರಲೇ ಇಲ್ಲ ನೀವು ಅಂತ. ನಾನು ಈ ಥರ ಬಂದಿದ್ದೀನಿ, ನೀವು ಬರಲಿಲ್ಲ, ಕಾದು ಕಾದು ಬಂದೆ, ಮೇ ಬಿ ಒಂದು 10-15 ಮಿನಿಟ್ಸ್ ಬರ್ತೀನಿ ರೀ ಅಂತ ಹೇಳಿದ್ರು. ಮತ್ತೆ ಒಂದು 10 ಮಿನಿಟ್ಸ್ ಬಿಟ್ಕೊಂಡು ಫೋನ್ ಮಾಡಿದ್ರು, ಏನ್ರಿ ನಿಮ್ಗೆ ಕಾಯೋದು ಎಷ್ಟೊತ್ತಿಗೆ ಕಾಯೋದು ನಾನು ನಿಮಗೆ, ಏನು ನಮ್ಗೆ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ, ಯಾಕ್ರಿ ಹೆಂಗ್ ಮಾತಾಡ್ತೀರಿ, ನಾವು ಏನೋ ಎಷ್ಟೊತ್ತು ಕುತ್ಕೊಳಕ್ಕಾಗಲ್ಲ, ಬರೋಂಗಿದ್ರೆ 10 ನಿಮಿಷದಲ್ಲಿ ಬಂದ್ರೆ ಇರ್ತೀನಿ ನಾನು, ಇಲ್ಲ ಅಂದ್ರೆ ನಾನು ಸಿಗೋದಿಲ್ಲ ನಿಮ್ಗೆ ಅಂತ. ಏ ನಾನು ಬೆಳಗ್ಗೆ 3 ಅವರ್ ಕಾದ್ನಲ್ರಿ, ನಾನೇನ್ರಿ ನಾನು ಯಾರಿಗೆ ಹೇಳ್ಬೇಕು ಹೇಳ್ಕೊಡ್ತೀನಿ, ನನ್ನ ಸಮಸ್ಯೆ ಅದು, ನನ್ನ ಸಮಸ್ಯೆ ಅಲ್ಲ, ನೀವು ಬರಬೇಕು ಹಾಗೆ ಈಗ. ಇಲ್ಲ ನಾನು ಈ ತರ FIR ಮಾಡಿಸ್ತಾ ಇದೀನಿ, ಬರ್ತೀನಿ, ನನಗೆ ನೀವು ಬೇಕಾಗಿಲ್ಲ, ನಂಗೆ ಹುಡುಗನ್ ಕಳ್ಸ್ಕೊಡಿ ಅಂತ. ಆ ಹುಡುಗ ಬರಲ್ಲ, ಎದುರ್ತವನೆ. ಮತ್ತೆ ನೀವು ಏನೇನೋ ಮಾಡಿದ್ರೆ ಅದೆಲ್ಲ ಫೋನಲ್ಲಿ ಹೇಳಲ್ಲ, ನಾನು ನಿಮ್ಮ ಹತ್ರ ಬಂದು ನೇರವಾಗಿ ಮಾತಾಡ್ತೀನಿ, ಅದಕ್ಕೆ ನಾನು ಬರಬೇಕು, ನಾನು ಬರ್ತೀನಿ, ನನಗೆ ನೀವೇನ್ ಬೇಕಾಗಿಲ್ಲ, ಅವ್ನು ಕಳ್ಸ್ಕೊಂಡು ನಾವೇನು ತಿಂದ್ಬಿಡ್ತೀವಿ, ಹಂಗೆ ತಿನ್ನೋದಲ್ಲ, ಅವ್ನಿಗೆ ಎಷ್ಟು ಬೋಳಿ ಕೊಡಿದ್ರ ಅಂತ ಹೇಳ್ತೀನಿ ಬಂದು ಕತೆ ಅಲ್ಲ. ಆಯ್ತು ಅಂದ್ರೆ, ಇಲ್ಲ ನಾನು 5 ನಿಮಿಷ ಬರಲಿಲ್ಲ ಅಂದ್ರೆ FIR ಮಾಡ್ಬಿಡ್ತೀನಿ. ಆಯ್ತು FIR ಮಾಡ್ರಿ, ಅದು ಹೆಂಗ್ ಮಾಡ್ತೀರಾ ಮಾಡಿ, ನಾನು ನೋಡ್ತೀನಿ FIR ಅಂತ. ಅದೇನು ಕಿತ್ಕೊಳ್ಳ ಕಿತ್ಕೊಳ್ಳಲ್ಲ ಅಂತ ಫೋನ್ ಇಟ್ಟ. ಇಷ್ಟು ನಡೆದಿದೆ. ಸೊ ಈಗ ಬಂದಿದೀವಿ, ಅದೇನು ಕಿತ್ತತ್ತೆ ಬಂದು ಕಿತ್ಕೊಳ್ಳಿ.
ಏನ್ ಮಾಡ್ತೀರ? ಕಿಶೋರ್ ಒಬ್ಬನಿಗೆ ಶಾಖ ಹುಟ್ಟಿರೋದು.
ಹಾ, ಅದೇ ನಾವು ಬಂದಿದ್ದೀವಿ, ಕಿತ್ಕೊಳ್ಳಿ. ಇಲ್ಲ ಕೋರ್ಟ್ ಬನ್ನಿ, ನಾವು ಕಿತ್ತು ತೋರಿಸ್ತೀವಿ.
ಶಾಖಗಳು ಅವನು ಒಬ್ಬನಿಗೆ ಹುಟ್ಟಿರೋದು.
ಎಲ್ಲ ಇಲ್ಲಿ ಬಂದು ಕಿತ್ಕೊಳ್ಳಿ,
ಇವಾಗ ಫಸ್ಟ್ ಅಂಡ್ ಫೋರ್ಮೋಸ್ಟ್
ಈಗ ಕರ್ಸ್ರಿ ಅವ್ರು, ದಯವಿಟ್ಟು ಕರ್ಸ್ರಿ ಅವ್ರು, ಕರ್ಸ್ರಿ ಅವ್ರು.
ಆಯ್ತು, ಬರ್ತಾರಲ್ಲ, ಕೇಳೋಣ.
ಇಲ್ಲ ಕರ್ಸಿ ಅವ್ರನ್ನ, ದಯವಿಟ್ಟು ಬೇಡ, ಕರ್ಸಿ ಕರ್ಸಿ.
ಕೇಳೋಣ ಅಲ್ಲ ಇನ್ಸ್ಪೆಕ್ಟ್ರೆ, ಈಗ ಫ್ಯಾಕ್ಟ್ ನಿಮ್ಗೆ ಗೊತ್ತಾಗಿದೆ, ಅದು ವ್ಯವಹಾರ ಒಂದ್ ಕಡೆ ಇರ್ಲಿ.
ಬರ್ತಾ ಇದ್ದೀನಿ.
ಒಬ್ಬ ವಕೀಲರಾಗಿದ್ದುಕೊಂಡು is representative of his client.
ನಡ್ಕೊಂಡು ಬರ್ತಾ ಇದ್ದಾರೆ ಹೇಳಿ, ನಾನು ಗಾಡಿ
ಕಿತ್ಕೊಳ್ಳೋ, ಏನ್ ಕಿತ್ಕೊಳ್ತೀವಿ ಕಿತ್ಕೊಳ್ಳೋ ಅನ್ನೋದು ತಪ್ಪಲ್ವಾ?
Let me also ask him, ಏನ್ ಪ್ರಾಬ್ಲಮ್ ಆಗಿದೆ?
ಕರ್ಸಿ, ಕರ್ಸಿ
ಒನ್ ಸೈಡೆಡ್ ನೀವು ಹೇಳಿದ್ದೀರಾ,
ಈಗ ಆಯ್ತು.
ಕರ್ಸಿ.
his side also ಅಲ್ವಾ?
ಈಗ Srinivasa, ಈಗ
ಕರ್ಸಿ.
ಇವಾಗ ಒನ್ ಸೈಡೆಡ್ ನೀವು ಹೇಳಿದ್ರಿ.
ಪ್ಯಾಂಟ್ ಬಿಸೋಣ, ಎಷ್ಟೆಷ್ಟು ಉದ್ದ ಶಾರ್ಟಿಂಗ್ ಇದೆಯೋ ತೆಗಿಯೋ ಅಂತ ಹೇಳೋಣ.
I think ನೋಡಿ ಸರ್, ಇವಾಗ ನೋಡಿ, ಇವಾಗ this is what it is.
ಕೀಳೋಣ ಅವ. ಈಗ ನಾವು ಕೀಳ್ಬೇಕಂದಿದ್ದಾರೆ, ಎಲ್ಲಾದ್ರೂ ಕೀಳೋಣ ಅವ್ನಿಗೆ.
ಇರಿ, ಕರ್ಸಿ ಇನ್ಸ್ಪೆಕ್ಟರ್ ಕರ್ಸಿದಲ್ಲ, ಕರ್ಸಿ, ಏನೇ ಮಾತಾಡ್ತಾರೆ ಮಾತಾಡ್ಲಿ.
ಇವಾಗ ನೀವು ಕೂಡ ಒಳ್ಳೆ ರೀತಿಲೇ ಮಾತಾಡ್ಬೇಕು.
ಅಲ್ಲ, ಮಾತಾಡೋ ಸರಿ ಇಲ್ಲ ಅಂತ ಮಾತಾಡೋದೇ ಸರಿ ಇಲ್ಲ ಅನ್ನೋದು.
ಅವ್ನು ತಪ್ಪು ಮಾಡಿದಾನೆ, ನೀವು ಹಂಗೆ ಮಾತಾಡಿ ಮತ್ತೆ ಏನ್ ಡಿಫ್ರೆನ್ಸ್? ಅರ್ಥ ಆಯ್ತಾ?
ಅದಕ್ಕೆ ಕಿತ್ಕೊಂಡು ಹೋಗೋಣ.
ಈಗ ಕರ್ಸಿ ಅವ್ರನ್ನ, ಕರ್ಸಿ ದಯವಿಟ್ಟು.
ಕರ್ಸಿ ಅವ್ರನ್ನ ಕರ್ಸಿ.
ಕೇಳಪ್ಪ, ಎಲ್ಲಿ ವಿಶ್ವ ಕೇಳ್ರಿ.
ನಾವು DC ಹತ್ರ ಓಡ ಅಂತಿದ್ವಿ,
Sir, you can do anywhere. ನಾನು ಅದ್ರ ಬಗ್ಗೆ ಇದು ಮಾಡಿ, it is your rights.
but ನಿಮ್ಮ ಇಲ್ಲಿ ಹೇಳಿದ್ರಲ್ವಾ, ನನ್ನ ಗಮನಕ್ಕೆ ತರಬೋದಿತ್ತಲ್ಲ
ನಿಮ್ಮಲ್ಲಿ
ಈಗ ನೀವ್ ಹೇಳಿದ್ರಿ, ಈಗ ಅಲ್ಲ, ಈಗ ನೀವ್ ಹೇಳಿದ್ರಿ ನನ್ಗಂಗ್ ನಿನ್ನೆ ಬರ್ಬೋದಾಗಿತ್ತಲ್ಲ ಅಂತ.
ಅವಶ್ಯಕತೆ ಏನಿದೆ ನೋಡಿ ಸರ್, ಆಸ್ ಪರ್ ಲಾ ಏನೈತಿ ಈಗ attend, there is nothing beyond that. ಆಯ್ತಾ? There is nothing.
ಆಮೇಲೆ ನಾವ್ ಹಿಂಗಾಗ ಆಚೆ ನಿಂತಿದ್ರೆ ನಾಲ್ಕೈದು ಜನ ಬರ್ತಾರೆ, ಪಾಪ ಅಳ್ತವ್ರೆ, ಸರ್ ನಮಗೂ ಹಿಂಗೆ ಸರ್ ಅಯ್ಯಪ್ಪ ಅಂತ ಹೇಳ್ತಾರೆ ಪಾಪ.
ಇಲ್ಲ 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 ಇಲ್ಲ. ಅಕ್ಕ ಬನ್ನಿ, ಅಕ್ಕ ಮುಂದೆ ಬನ್ನಿ, ಅಕ್ಕ ಅಕ್ಕ ಮುಂದೆ ಬನ್ನಿ. ಇಲ್ಲ, ಅದು ಅದು ಆಗ್ಬಿಡ್ಲಿ.
3 ದಿನ ಆಗಿದೆ, ಬರ್ತಾ ಇಲ್ಲ ಅವ್ರಿಗೆ. ಆಯ್ತು, ಕೂತ್ಕೊಂಡು ಮಾತಾಡ್ಬೇಕಲ್ಲ. ಅವ್ರು ಬಂದು ಬಂದು ಕಾಯಿಸಿ ಕಾಯಿಸಿ ಯಾಕೆ ಕಳಿಸ್ಬೇಕು ಮತ್ತೆ ಅವ್ರನ್ನ? ಕಳಿಸಿ ಕಳಿಸಿ ಕಳಿಸಿ.
ನಾವು ತಪ್ಪು ಮಾಡಿಲ್ಲ, ನಮ್ಮ ಮಗ 11 ವರ್ಷ ಮಗ, ಮಗ ಅವ್ರು ಓದಿ ಮಕ್ಕಳು, ಅವ್ರಿಗೆಲ್ಲ ಏನು ತಪ್ಪು ಮಾಡಿಲ್ಲ.
ಬಿಡಿಪ್ಪ, ಆಯ್ತು. ಇವಾಗ ಮಾಡಿಲ್ಲ ಸರ್.
ನಮ್ಮ ಮನೆ ಹತ್ರ ಕ್ಯಾಮ್ರಾ ಇದೆ.
ಡಿಲೇ ಯಾಕೆ ಮಾಡ್ತಾರೆ
ಸರ್, ಡಿಲೇ ಇಲ್ಲ
ನೋಡಿ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನಾನು ಹೇಳಿ
ಆ ಹೆಣ್ಮಗು ನೀವೇ ಮಾನವ ಮರ್ಯಾದೆ ಬರ್ತೀರಾ ಸರ್?
ಅರ್ಥ ಮಾಡ್ಕೊಳ್ಳಿ, this not
ಹಿಂಗೆಲ್ಲ
ಮೂರು ಬಿಟ್ಟವ್ರು ಬಂದಿಲ್ಲ
ಈಗ ಹೆಣ್ಮಗು ಕೇಳಿ.
ಸ್ಟೇಷನ್ ಅಲ್ಲಿ ಈ ತರ ಮಾತಾಡೋದು, ಅವ್ರು ನಗಿಯೋದು, ಬರೀ ನಿಮ್ ಕಂಪ್ಲೇಂಟ್ ಡೈಲಿ ಇಲ್ಲೇ ಮನೆ ಮಾಡ್ತೀವಿ, ಕೋರ್ಟಲ್ಲೇ ಮನೆ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲ ನಗ್ತವ್ರೆ ಸರ್ ಹೇಳ್ತಾರೆ, ನಿನ್ನೆ ನಗ್ತವ್ರೆ.
ಈಗ ಅಲ್ಲ, ಈಗ ನೀವು ಕೂತಿರೋದು ಏನಕ್ಕೆ? ಅವ್ರ ಸಮಸ್ಯೆ ಏನಿದೆ ಕ್ಲಿಯರ್ ಮಾಡೋದಕ್ಕೆ. ಏನ್ ಮಾನವ ಮರ್ಯಾದೆ ಬಿಟ್ಟು ಬಂದಿದ್ದೀರ ಅಂತಂದ್ರೆ ಅದೇನು ಬರಲ್ಲ ಅಧಿಕಾರಿಗಳು ಹೆಂಗ್ ನಡ್ಕೊಂಡು
ಬೇಜಾರಾಯ್ತು ಗೊತ್ತಾ? ನಮ್ಮಪ್ಪ ಇಲ್ಲ,
ಅಧಿಕಾರಿಗಳು
ಹೋಮ ನಿಮ್ದು ಅಟೆಂಡ್ ಆಗಿ ಎಫ್ಐಆರ್ ಆಗಿದೆಯಲ್ಲ ನಮ್ಮ.
ಇನ್ಸ್ಪೆಕ್ಟರ್, ಅವರು ಬಂದು ಎಷ್ಟು ದಿವಸ ಆಯ್ತು?
ಯಾರು
ಕಂಪ್ಲೇಂಟ್ ಕೊಡಿ ಅಂತ ಹೇಳಿ ಕೇಳಿ ಎಷ್ಟು ದಿವಸ ಓಡಾಡ್ತಿದ್ದಾರೆ?
ಸರ್? ಕಾರ್ ಫ್ರಾಕ್ಚರ್ ಆಗಿದೆ ನನ್ಗೆ.
ನಿನ್ನೆ ಬಂದಿದ್ದಾರೆ. ಇವಾಗ ಪ್ರಾಬ್ಲಮ್ ಸರ್, ಅದು ಪ್ರಾಬ್ಲಮ್ is it's ಏನು ಮನೆ ಇಶ್ಯೂ, ಫ್ಯಾಮಿಲಿ ಇಶ್ಯೂ, ಆಯ್ತಾ? There is a civil case running, there is a criminal cases running already. They are all staying in the same building, ಆಯ್ತಾ? ಇವಾಗ ಇವ್ರು ಹೇಳ್ತಾರೆ, ಇವ್ರು ಯಾರೋ ಹೊಸ ಹಸ್ಬೆಂಡ್ ಜೊತೆಲಿ ಬಂದಾಗ ಅವ್ರ ತಾಯಿ ಬಿಡ್ತಾ ಇಲ್ಲ ಒಳಗಡೆಗೆ ಅಂತ. ಅವ್ರ ವಾದ ಏನಂದ್ರೆ, ಇವ್ರು ಯಾರ್ಯಾರೋ ಕರ್ಕೊಂಡ್ ಬರ್ತಾ ಇದ್ದಾರೆ ನಮ್ಮ ಮನೆಗೆ, ನಮ್ಮ ಮರ್ಯಾದೆ ಹೋಗುತ್ತೆ ಅಂತ. Sensitive matters. Even ಅವ್ರ ವಯಸ್ಸಲ್ಲ ಅಟೆಂಡೆಡ್ it. ನಮ್ಮವರು ಹೇಳಿದ್ದಾರೆ, ಅವರು aged person, is also not obliging. Okay, finally will file FIR ಅಂತ ಹೇಳಿದೀವಿ.
ಅವನು ತಮ್ಮ ಹೇಳೋದು ಫೋನಲ್ಲಿ 10 ಗಂಟೆಗೆ ಬರ್ತೀನಿ ಅಂತ.
Because criminal enquiry ಮಾಡಲೇಬೇಕಲ್ಲ.
ಕೇಳೋದು ಎಲ್ಲಾರು ಸರ್ ಮಾಡೋದು. ನಾವು ಇಲ್ಲಿ ಬರೀ ಕಾಯ್ದ್ರೆ ಊಟ ಇಲ್ಲ, ನಮ್ ಬಾಯಿಗೆ ಬಂದಂಗೆಲ್ಲ ಬೈಯೋದು.
ಏನಮ್ಮ?
ಊರು ಬಿಟ್ಟು ಇದೀರಾ, ಮನೆಗೆ ನನ್ಗೂ ಮರ್ಯಾದೆ ಇಲ್ಲ, ಅವ್ರಿಗೂ ಮರ್ಯಾದೆ ಇಲ್ಲ ಅಂತ ಮೊನ್ನೆ ಲೇಡೀಸ್ ಅಂದ್ರು, ಊರು ಬಿಟ್ಟು ಬಂದಿದ್ದೀರಾ ಅಂತ.
ನೀವಿಬ್ರು ಜಗಳ ಇಬ್ರು ನೋಡ್ರಿ, ನೀವು ಮಾನ ಮರ್ಯಾದೆ ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ಬ್ರದರ್ನು ಮಾನ ಮರ್ಯಾದೆ ಅಂತ ಹೇಳ್ತಾ ಇದ್ದಾರೆ,
ನಾವು ಸ್ಟೇಷನ್ ಅಲ್ಲಿ ಬರೋದ್ ಏನಕ್ಕೆ ಸರ್? ನಮ್ ಊರ ಹತ್ರ ಜಗಳ
ಇನ್ಸ್ಪೆಕ್ಟರ್ ಕರೆಸಿ ನಿಮ್ಮ.
ಆಯ್ತಾ?
ಈಗ ಸರ್ ಸರ್ ಈಗ ಬಿಡಿ sir, let leave that issue. ಆಯ್ತು ಆಯ್ತು ಬಿಡಾಕ ಹಸ್ಬೇಡಿ ಆಗ. ಇಶ್ಯೂ ಡೈವರ್ಟ್ ಆಯ್ತು ಮೇಡಮ್. ಇಶ್ಯೂ ಡೈವರ್ಷನ್ ಬೇಡ, ಇಶ್ಯೂ ಡೈವರ್ಷನ್ ಆಗುತ್ತೆ, ಇಶ್ಯೂ ಡೈವರ್ಟ್ ಆಗುತ್ತೆ.
ನಾವು ಬಂದಿರೋದು ನಮ್ಮ ವಕೀಲರಿಗೆ ತೊಂದರೆ ಆಗಿದೆ, ಮಾನ ಮರ್ಯಾದೆ ಹೋಗಿದೆ. ಅವ್ರು ಏನಿದೆ ಕೇಳಿ.
ಹೇಳಪ್ಪ, ಎಲ್ಲಿದ್ದಾರೆ?
ಏ, ಇಲ್ಲ ಇಲ್ಲ, ಬರ್ಲಿ.
ಕಿತ್ಕೊಳ್ಳಿ ಅಂತ ಹೇಳಿಲ್ಲ, ಇಲ್ಲೇ ಬನ್ನಿ. ಅಯ್ಯೋ, ಒಳ್ಳೆ ಕೆಲಸ ಆಯ್ತಲ್ಲ. ನೀವು ಕಿತ್ಕೊಳ್ಳಲ್ಲ, ಕೋರ್ಟ್ಗೆ ಬನ್ನಿ, ಅಲ್ಲಿ ನಾವು ಕಿತ್ಕೊಂಡು ತೋರ್ಸೋಣ. ಹೇಳಿದ್ರಲ್ಲ ಅವರು,
ಅವನಂದಿದ್ರೆ ಏನ್ ಹೇಳ್ತಾರ? ನಾವಂದ್ರೆ ಇಷ್ಟ
ಏನ್ ಕಿತ್ಕೊಂಡೆ ಕಿತ್ಕೊಳ್ಳ, ಕಮಿಷನ್ ಕಿತ್ಕೊಂತೀವಿ.
ಅವನಂದಿದ್ ಇಲ್ವಾ ನೀವು?
ಆಮೇಲೆ ನಾವು ಕೋರ್ಟ್ಗೆ ಬನ್ನಿ, ನಾವು ಕಿತ್ಕೊಂಡು ತೋರಿಸ್ತೀವಿ.
ನೀವಂದಿದ್ ಸರಿ, ಯಾಕೆ ನಾವು ಮಾತಾಡಕ್ ಹಕ್ಕಿಲ್ವಾ?
ಕಿತ್ಕೊಂಡು ತೋರಿಸ್ತೀವಿ ಬನ್ನಿ ಕೋರ್ಟ್ಗೆ.
ಕಿರ್ಚಾಡೋರು ನೀವ್ ನೋಡಿ, ಅವಂದಾದ್ರೆ ಒಪ್ಪಿರ್ತಾರೆ ನಿಮ್ಮವ್ರದ್ದು.
ಕಿಶೋರ್ ಇಲ್ಲ, ಕಿಶೋರ್.
ಇವರಲ್ಲ, ಇವರಲ್ಲ, ಇವರಲ್ಲ.
ಕಿಶೋರ್ ಅವ್ರನ್ನ ಕರೀರಿ. ಹೇಳ್ರಿ, ಬಾಯಿ ಬೇಡ್ರಿ, ಅದು ಹೇಳ್ರಿ, ಹಿಂಗಂದ್ರೆ ಹಿಂಗಂದ್ರೆ ಏನ್ರಿ ಅಂತ. ನೋಡಿ, ಇದು ನಿಮ್ಮ ಆಟಿಟ್ಯೂಡ್. ಕಿಶೋರ್ ನೀವು ಅಂತ ಹಿಂಗೆ ಹಿಂಗೆ ಎದೆ ತೋರಿಸ್ತಾನೆ ಹಿಂಗೆ. ಏನ್ ಬಾಯಿ ಇಲ್ವಾ ಹೇಳಕ್ಕೆ?
ಆಯ್ತು ಬಿಡ್ರಿ, ಯಾಕೆ ನೀವು
ಬಾಯಿ ಇಲ್ವಾ? ಹಿಂಗೆ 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 ತೋರಿಸ್ ನಮಗೂ ಇದೆ.
ಆಯ್ತಪ್ಪ ಇವ್ರೆ.
ವಕೀಲರಿಗೆ ಅಷ್ಟು ಮರ್ಯಾದೆ ಕೊಡ್ತಾ ಇದ್ದೀರಾ ನೀವಂತ ಇಲ್ಲೇ ಪ್ರೂವ್ ಆಯ್ತು.
ಎಷ್ಟು ಆಟಿಟ್ಯೂಡ್ ಇದೆ ಅಂತ ಗೊತ್ತಾಗುತ್ತೆ ಯಾವನ್ ಅಂತ ಹಿಂಗಂತ ನೀವು
ವಕೀಲರಿಗೆ ಎಷ್ಟು ಮರ್ಯಾದೆ ಕೊಡ್ತಾ ಇದ್ದೀರಾ ಅಂತ ಪ್ರೂವ್ ಆಯ್ತು. ನೋಡಿ, ಹಿಂಗೆ ಹಿಂಗೆ ಅಂತಾರೆ ನಿಮ್ಮ ಎದುರುಗಡೆ. ಹಿಂಗೆ ಹಿಂಗೆ ಅಂದ್ರೆ ಏನು?
ಏನೋ ಬಂದಿರ ಏನೋ ಮಾಡ್ಕೊಂಡು
ಹಿಂಗೆ ಹಿಂಗೆ ಅಂದ್ರೆ ಏನ್ ಸರ್ ಅರ್ಥ ಅದು?
ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು.
ಅಲ್ರಿ ಕಿಶೋರ್ ಏನ್ ಹೇಳ್ಬೇಕು? ನಾನಾ ಅಲ್ವಾ ಅಂತ ಹೇಳ್ಬೇಕಾನೆ. ಹಿಂಗ್ ಹಿಂಗ್ ಅಂದ್ರೆ
ನೀವು ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು. ಹಿಂಗೆಲ್ಲ ಕಿರ್ಚಾಡಿದ್ರೆ it will never end. Things prolong ಆಗುತ್ತೆ.
ನಮ್ಗೆ ಹೇಳ್ದಂಗೆ ನಿಮ್ಮವ್ರಿಗೆ ಹೇಳಿ.
ನಿಮ್ಮರಿಗೆ ಹೇಳ್ರಿ ಅದನ್ನ.
ತಕ್ಷಣ ಆಯ್ತು.
ಅಲ್ಲ ಕಣಪ್ಪ.
ಅದೇ
ಕಾಲ್ ಮಾಡಿ ಕರ್ಸ್ಬಿಡಿ ಅವ್ರು.
ಕೇಳಿದ್ದೀನಿ ಸರ್, ಅಲ್ಲಿ ಏನ್ ಹೇಳಿದ್ದೀನಿ ಬರ್ತೀನಿ.
ಇಲ್ಲ, ಜಾಸ್ತಿ ಹೊತ್ತು ಕುಂದ್ರೋದಕ್ಕಿಂತ
ಹೇಳಿ ಸರ್.
ತಾಳ್ಮೆ ಅಂತ ಹೇಳಿದ್ರಿ ತಾವು. 2013ರಿಂದ ಇದ್ದೀರಾ, ksr ಆಗಿದ್ದೀರಿ.
ಎಲ್ಲ ಮರ್ಯಾದೆ ಕಳ್ಸೋರು.
ನನ್ನ ಕುಟುಂಬ, ನಾನು, ನಮ್ಮ ಅಕ್ಕ,
ಏನೇನ್ ಹಾಕೋರೆ ಗೊತ್ತಾ? ನಿಮ್ಗೆ ತೋರಿಸ್ತೀನಿ ರೀ, ನಿಮ್ಮ ಮರ್ಯಾದೆ ಏನ್ ಹಾಕೋರೆ
ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳಿಂದ ಹಿಡಿದು ಈ ಸ್ಟೇಷನ್ ಎಷ್ಟು ಸಫರ್ ಅನ್ಭವಿಸಿ ಇವತ್ತು ಜೈಲಿಗೆ ಹಾಕಿದ್ದೀರಾ.
ಗೊತ್ತಾ? ಆ ತರ ಹಾಕಿದ್ದಾರೆ ಅವ್ರೆ. ನಾವು ಮರ್ಯಾದೆ.
ಅಟ್ಟೆ ಬಂದ ತಕ್ಷಣ ಅಟ್ಟೆ ಬಿಡಬಾರ್ದು. ಗಂಡ ಹೆಂಡತಿ ಹೊಡೆದ್ರಿ. ನಾನು ಹೇಳಿ ಸರ್, ನಾನು ಹೇಳ್ತೀನಿ ಸರ್, ನಾನು ಹೇಳ್ತೀನಿ. ನನ್ನ ಇಡೀ ಕುಟುಂಬ ನೋಡಿದ್ರಿ.
ಯಾರು ಹೊಡೆದಿದ್ದು?
ಇದೇ ಸ್ಟೇಷನ್ ಇಲ್ಲೇ ಶಂಕರಾಚಾರ್ಯವರಿಂದ ಹಿಡಿದು ಸರ್ ಇಲ್ಲೇ
ಡಿಪಾರ್ಟ್ಮೆಂಟ್ ಈ ಸ್ಟೇಷನ್ ಪರ್ಟಿಕ್ಯುಲರ್ ಹೇಳ್ಬೇಕು ಅಂದ್ರೆ ಹೆಸರು ಹೇಳ್ತೀನಿ.
ರವಿಶಂಕರ್ ಸರ್ ಇದ್ದಾರಲ್ಲ, ಇದೇ ಸ್ಟೇಷನ್ಗೆ ನುಗ್ಗಿ ಕಲ್ಲೆಲ್ಲ ಹೊಡೆದು ಸೂಳೆ ಮುಂಡೆ ಯಾವ ಯಾವ ಮಕ್ಕಳನ್ನ ನಿಮ್ಮರಿಗೆ ಹೇಳ್ರಿ.
ಸರ್, ಇವಾಗ ಇದು ಬೇಕಾ ಇವಾಗ?
ಕತೆ ಹೇಳ್ತಾರೆ ಅವರು. ಸಿದ್ದಾಪುರ ಕತೆ ಹೇಳ್ತಾರೆ ಹಿಂಗೆ ಅಂತ.
ನೀವು ಮಾಡಿದ್ರೆ ಅಂತ ಹೇಳ್ತಾ ಇಲ್ಲ.
ಕೆಲಸ ಮಾಡಿ, ಯಾರ್ಯಾರು ಕನ್ಸರ್ನ್
ಕಳ್ಸಿ ಕಿಶೋರ್ ಅವ್ರನ್ನ ಕಳ್ಸಿ.
ಅದು ಬಿಡಿ, ಯಾಕೆ ನೀವು?
ಪಾ, ನಿಮ್ನೆಲ್ಲ ಸ್ಟೇಟ್ ನ್ಯೂಸ್ ಮಾಡ್ತಾ ಇದೀವಿ ನಾವು. ಓಡ್ ಸರ್, ಮೀತ తీస్తాను.
At most, with my conscience, I am being good.
ಆಯ್ತಾ?
ನನಗೆ ಗೊತ್ತಿದೆ, I am very confident, I am very conscious. ನಾನು ಯಾರನ್ನು ಡಿಸ್ರೆಸ್ಪೆಕ್ಟ್ ಮಾಡಲ್ಲ. ಇಲ್ಲಿ ಯಾವ ಥರದ್ದು ಏನೂ ನಡೆಯುವಂಥದ್ದಕ್ಕೆ ಅವಕಾಶ ನಾನು ಕೊಟ್ಟಿಲ್ಲ. ಬಿಹೈಂಡ್ my back ಏನೋ ನಡೆದಿದೆಯಾ ಏನೋ ಗೊತ್ತಿಲ್ಲ.
ನಾವು ನಿಮ್ಮ ಬಗ್ಗೆ ಕಂಪ್ಲೇಂಟ್ ತಂದಿಲ್ಲ. Talking about
ಯಾರು? ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಇಲ್ಲ ಅಲ್ಲ ಅಲ್ಲ.
Sir, we don't have any complaint.
ಹೆಚ್ಚು ಕಮ್ಮಿ ಹಾಫ್ ಅನ್ ಅವರ್ ಆಯ್ತಾ ಬಂದು?
ಬಹಳ ಕೋಪ ಇದೆ ಪಾಪ ಇದು.
ಅಲ್ಲಲ್ಲ, ಆ ಇತಿಹಾಸ ಎಲ್ಲಾ ದೇಶಗಳಿಗೂ ಸಲ್ಲುತ್ತೆ, ಎಲ್ಲ ಕಡೆ ಇದೆ. ಹಾಗಾಗಿ
ಸರ್, ನೀವು ಕರೆಕ್ಟ್ ಆಗಿದ್ದೀರಾ, ಅದಕ್ಕೆ ಫೋನ್ ಎತ್ತಿದ್ರೆ ಹಾಫ್ ಅನ್ ಅವರ್ ಬರ್ತೀನಿ ಅಂತ ಬಂದಿದ್ದೀರಾ. ಅವ್ರು ಯಾಕೆ ಬರ್ತಾ ಇಲ್ಲ?
ಎಲ್ಲ ಸ್ವಲ್ಪ ಜಾಗ
ತಪ್ಪು ಮಾಡೋರು, ಅದಕ್ಕೆ ಬರ್ತಾ ಇಲ್ಲ ಅವ್ರು.
ಇಷ್ಟು ಜನ ಮಧ್ಯದಲ್ಲಿ ಮಾತಾಡೋದಕ್ಕೆ
ಬಿಟ್ರೆ ನಾವು ಹೊರಟೋಗ್ಬಿಡ್ತೀವಿ ಸರ್. ನಮಗೂ ಏನಂದ್ರೆ ಬೇರೆ ಬೇರೆ ಕೆಲಸಗಳಿದಾವೆ.
ಈಗ ನೀವು
ನಾವು ಏನಂದ್ರೆ ಕಾಯ ಅಗತ್ಯ ಇಲ್ಲ. ನೀವು ಲೇಟ್ ಮಾಡಿದ್ರೆ ನಾವು ಏನಂದ್ರೆ ಇಲ್ಲೇ ಇರ್ಬೇಕಾಗುತ್ತೆ.
ನಿಮ್ಮ ಫೋನ್ಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತಂದ್ರೆ ಪಬ್ಲಿಕ್ ರೆಸ್ಪಾಂಡ್ ಮಾಡ್ತಾ
ಟ್ರಾವೆಲಿಂಗ್ ಇರ್ಬೋದು ಅನ್ನೋದು ನಾವು ಹೇಳಕ್ಕಾಗಲ್ಲ ಸರ್.
ಎಲ್ಲಾನು ಡಿಪೆಂಡ್ ಮಾಡ್ಕೊಂಬೇಡಿ ಸರ್.
ಎಲ್ಲ
ಇವ್ರಿಗೆ ಊಹೆ ಮಾಡ್ಕೊಂಡು
ನೀವೇ ಎಲ್ಲ ಹೇಳ್ತೀರಾ?
ಯಾಕಡೆ
ಮಾಡ್ತಾರೆ ಬಿಡಿ, ಒಂದು 5 ನಿಮಿಷ ಶಾಂತವಾಗಿರೋಣ. ಬರ್ಲಿ.
ಆಯ್ತು, ಸ್ವಲ್ಪ ಎಲ್ಲ ಡಿಸ್ಪರ್ಸ್ ಆಗಿ ಅವಶ್ಯಕತೆ ಇದ್ರೆ ಅವರು ಬಿಟ್ಟು.
ಆಯ್ತು, ಒಂದು 10 ನಿಮಿಷ ವೆಯ್ಟ್ ಮಾಡೋದಿಲ್ಲ.
ಈ ತರದ ಭಾಷೆಗಳನ್ನ ಬಳಸಿ ವಕೀಲರಿಗೂ ಧಮಕಿ ಆಗುವಂಥದ್ದು. ಇಲ್ಲಿ ಕಿಶೋರ್ ಅನ್ನುವಂತ ಒಬ್ಬ ಅಯೋಗ್ಯ ಸಬ್ ಇನ್ಸ್ಪೆಕ್ಟರ್ ಇದ್ದಾನೆ. ಇವನು ಒಂದು ಜನರನ್ನ ಸುಲಿಗೆ ಮಾಡೋದು. ಆಯ್ತು, FIR ಮಾಡ್ರಿ, FIR ಮಾಡ್ರಿ, ನಮ್ಮಲೆ ಮಾಡ್ರಿ, FIR ಮಾಡ್ರಿ, FIR ಮಾಡ್ರಿ. 2 ವಾರ ಆಯ್ತು ತಂದಿಲ್ಲ. ಅದೇ ಬೀದಿಗೆ ಬರೋವರೆಗೂ ಬರಲ್ಲ ನೀವು. ನಾನೇ ಮಾತಾಡಿ ನಿಮ್ಮ ಹತ್ರ. ಕರ್ಸಿ, ನಿಮ್ ಸಬ್ ಇನ್ಸ್ಪೆಕ್ಟರ್ ಕರ್ಸಿ. ಇರೋ ಮಾವನೇ ಮಾತಾಡಪ್ಪ.
ಏ, ಹಂಗಾದ್ರೆ ನೀವೇನ್ ಮಾಡ್ತಾ ಇದೀರಿ ಬರಕ್ಕೆ?
ಕಂಪ್ಲೇಂಟ್ ಕೊಡಕ್ ಬಂದ್ರೆ ಕಾಸು ಕೇಳ್ತಾವ್ರೆ, 50,000 ಕೊಟ್ಟಾನೆ ಅಂತ. ಇಲ್ಲ, ನಮ್ಗೆ ಎಲ್ಲ ದೌರ್ಜನ್ಯ ನಡೀತಾ ಇರೋದು ನೋಡಿ. ಪಾಪ ಅವ್ರ ಹೆಣ್ಮಕ್ಳೆಲ್ಲ
ಮೇಡಮ್ ಬನ್ನಿ ಬನ್ನಿ.
ಎಲ್ಲ ದೌರ್ಜನ್ಯ ಮಾಡ್ತಾ ಇದ್ದೀರಾ, ಭ್ರಷ್ಟಾಚಾರ ನಡೀತಾ ಇದೆ ಇಲ್ಲಿ. ಅಲ್ಲ, ಫ್ರೀಡಂ ಪಾರ್ಕ್ ಅಲ್ಲ ಇದೆ ಸ್ಟೇಷನ್, ಸ್ಟೇಷನ್ ಫ್ರೀಡಂ ಪಾರ್ಕ್ ಅಲ್ಲಿ ಇದೆಯಾ? ಎಲ್ಲರಿಗೂ ದೌರ್ಜನ್ಯ ಮಾಡ್ತಾ ಇದ್ದೀರಾ, ಬೇಕೇ ಬೇಕು.
ಅಂದ್ರೆ ಕಿತ್ಕೊಂಡು ಕಿತ್ಕೊಂಡು.
ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ನಾವ್ ಹಿಡ್ಕೊಂತ ಬಿಡಿ. ಏನಿಲ್ಲ.
ಮಾಡ್ಬೋದು.
ಇಲ್ಲ, ಪರವಾಗಿಲ್ಲ ಬಿಡಿ ಸರ್, ಪರವಾಗಿಲ್ಲ ಪರವಾಗಿಲ್ಲ, ಎಲ್ಲ ಅಡ್ವೊಕೇಟ್ಸ್ ಇರೋದು, ಪರವಾಗಿಲ್ಲ.
ಸಂಬಂಧಪಟ್ಟ ಬಂದಿರೋ.